ಅಂಕೋಲಾದ ಜೈ ಹಿಂದ್ ಹೈಸ್ಕೂಲ್ನಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ನಡೆದ ಹೈಸ್ಕೂಲ್ ಮತ್ತು ಪಿಯುಸಿ ಪ್ರಥಮ ಕಾಲೇಜುಗಳ ಜಿಲ್ಲಾ ಮಟ್ಟದ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಹೊನ್ನಾವರದ ಎಸ್‌ಡಿಎಂ ಕಾಲೇಜು ರಾಜ್ಯಮಟ್ಟಕ್ಕೆ ಆಯ್ಕೆಯಾಗಿದೆ. ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಬೆಂಗಳೂರು, ಸ್ಪರ್ಶ ಸಂಸ್ಥೆ ಕುಮಟಾ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕಾರವಾರ, ಜಿಲ್ಲಾ ಶೈಕ್ಷಣಿಕ ವಿಭಾಗ ಕಾರವಾರ, ಶಿರಸಿ ಜಿಲ್ಲಾ ಏಡ್ಸ್ ನಿಯಂತ್ರಣ ವಿಭಾಗಗಳ ಸಂಯುಕ್ತಾಶ್ರಯದಲ್ಲಿ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಿಸಿದ ಜಿಲ್ಲಾ ಏಡ್ಸ್ M&E officer Srikanth Hiremath ಮಾತನಾಡಿ, ಹದಿಹರೆಯದಲ್ಲಿ HIV ಬಗ್ಗೆ ಸರಿಯಾದ ಮಾಹಿತಿ ಪಡೆದುಕೊಳ್ಳಬೇಕು, ನೈತಿಕ ಆರೋಗ್ಯ ಕಾಪಾಡಿಕೊಳ್ಳಬೇಕು. ನಮ್ಮ ಐಸಿಟಿಸಿ ವಿಭಾಗದ ಆಪ್ತ ಸಮಾಲೋಚಕರು ಹದಿಹರೆಯದವರಿಗೆ ಆರೋಗ್ಯ ಶಿಕ್ಷಣ ನೀಡಲು ಈಗಾಗಲೇ ತರಬೇತಿ ನೀಡಲಾಗಿದ್ದು, ಪ್ರತಿ ಹೈಸ್ಕೂಲ್ ಮತ್ತು ಪದವಿ ಪೂರ್ವ ಕಾಲೇಜಿನವರು ಆಪ್ತ ಸಮಾಲೋಚಕರನ್ನು ಸಂಸ್ಕರಿಸಿ ಮಕ್ಕಳಿಗೆ ಆರೋಗ್ಯ ಕುರಿತು ತರಬೇತಿ ನೀಡಬಹುದಾಗಿದೆ ಎಂದು ಹೇಳಿದರು.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇದು ತನಕ ಅಂತೂ ಮಾತಾಡಿದ್ದೀವಿ, ವಿಷಯ ಏನು ಅಂತ ಗೊತ್ತಿದೆ, ನೀವೆಲ್ಲ ಇಲ್ಲಿ ಸೇರಿರೋದು ಏನಂತಂದರೆ, ಇದು ನಿರಂತರವಾಗಿ ನಡ್ಕೊಂಡು ಹೋಗ್ತಿರ್ತಕ್ಕಂಥದ್ದೇ ಇದು. ನಮ್ಮ ನಿಮ್ಮಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಅಥವಾ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಪ್ರೌಢಶಾಲಾ ಹಂತದಿಂದಲೇ ಈ IECಯನ್ನು ಮಾಡ್ತಾನೆ ಬರ್ತಾ ಇರ್ತೀವಿ. ಆಮೇಲೆ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿಯೂ ಈ HIV ಬಗ್ಗೆ ಇರ್ತದೆ, ಅಲ್ಲಿಯೂ ಓದಿರ್ತೀವಿ. ನೀವು ಮೊಬೈಲ್ HIV ರಿಲೇಟೆಡೇ ಏನೇನೋ ಅಡ್ವರ್ಟೈಸ್ ಇರ್ತವೆ, ಅವೆಲ್ಲ ಯಾರಿಗಿರ್ತವೆ? ನಿಮ್ಗಳಿಗೆಲ್ಲ. ನಮ್ಮಂಥವ್ರು ಇದ್ದಾರೆ ಹೊರಗಡೆ, ಎಜುಕೇಟೆಡ್ ಇಲ್ಲಿಟ್ರೇಟ್, ಅವರಿಗೆ ಎಜುಕೇಟೆಡ್ ಇಲ್ಲಿಟ್ರೇಟ್ ಅರ್ಥ ಆಯ್ತಾ? ಅವ್ರು ಎಜುಕೇಟೆಡ್ ಇರ್ತಾರೆ, ಆದರೆ ಅವ್ರಿಗೆ ಜ್ಞಾನನೇ ಇರುವುದಿಲ್ಲ. ಏನು ಜ್ಞಾನ ಇರುವುದಿಲ್ಲ? ನಮ್ಮ ಬಿಹೇವಿಯರ್ಸ್ ಹೆಂಗಿರಬೇಕು, ನಾವು ಯಾರ ಜೊತೆ ಹೆಂಗೆ ನಡ್ಕೋಬೇಕು, ಸ್ತ್ರೀಯರಿಗೆ ಎಷ್ಟು.
ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಕಾರವಾರದ ಸೆಂಟ್ ಪಿಯು ಕಾಲೇಜಿನ ಪ್ರಾಂಶುಪಾಲರಾದ ಫಾದರ್ ಸ್ಟ್ಯಾನಿ ಪಿಂಟೋ ಮಾತನಾಡಿ, ಹದಿಹರೆಯದಲ್ಲಿ ಮೂಡುವ ಕುತೂಹಲವನ್ನು ಪ್ರಯೋಗಾತ್ಮಕವಾಗಿ ನೋಡಲು ನೈತಿಕತೆಯನ್ನು ಮೀರಿದ ದಾರಿ ಹಿಡಿಯಬಾರದು. HIV ಬಗ್ಗೆ ಇಂತಹ ಕಾರ್ಯಕ್ರಮಗಳಿಂದ ಹೆಚ್ಚಿನ ಮಾಹಿತಿ ಪಡೆಯಲು ಮಕ್ಕಳಿಗೆ ಅನುಕೂಲವಾಗಿದೆ ಎಂದು ಹೇಳಿದರು.
ಅವರನ್ನು ಎತ್ಕೊಂಡು ಸೀದಾ ಇಲ್ಲಿ ಬಂದು ಬಿಟ್ಟೆ. ಏನು ಹೇಳಬೇಕಾಗಿತ್ತು ಹಿರೇಮಠ ಸರ್ ನಿಮಗೆ ಹೇಳಿದ್ದಾರೆ. You must have been thinking, even I too was thinking, ಯಾಕಂತ ಹೇಳಿದ್ರೆ ಏಡ್ಸ್ ಮತ್ತು ನಮ್ಗೆ ಏನು ಸಂಬಂಧ ಇದೆ? ಅಲ್ಲಿ ಒಂದು ಪ್ರಶ್ನೆ ಇತ್ತು, ಯಾರೋ ಒಂದು ಮೇಡಮ್ ಕೂಡ ನನ್ನ ಹತ್ರ ಕೇಳಿದ್ರು. ಚಾಲಕರಿಗೆ ಬರುತ್ತೆ, ವಲಸೆಗಾರರಿಗೆ ಬರುತ್ತೆ, ಮಕ್ಕಳಿಗೆ ಬರುತ್ತೆ, ಲಾಸ್ಟಿಗೆ ಒಂದು ಮನುಷ್ಯರಿಗೆ ಮಾತ್ರ ಅಂತ ಇತ್ತು. ಸೊ ನಾನು ಕೂಡ ಡಿಸ್ಕಸ್ ಮಾಡ್ತಾ ಇದ್ದೆ, ಇವರೆಲ್ಲರೂ ಮನುಷ್ಯರು ಹೌದೇ ಅಲ್ವಾ ಅಂತ. So all of us are here, we are prone to get affected by AIDS. ನಮಗೆಲ್ಲರಿಗೂ ಏಡ್ಸ್ ಬರುವ ಅವಕಾಶ ತುಂಬಾ ಜಾಸ್ತಿ ಇದೆ. You know why? We are all teenagers. ನಾವೆಲ್ಲ ಹದಿಹರೆಯದವರು. And I always say, 16-17 ಜಿಂದಗಿ ಮೇ ಬಹುತ್ ಖತ್ರಾ. 16-17 ಜಿಂದಗಿ ಮೇ ಬಹುತ್ ಖತ್ರಾ. ಯಾಕೆ? Because this is an experimental age. ಏನು ಹದಿಹರೆಯ ಇದೆ ಅಲ್ವಾ, ಇದು ಒಂದು ಎಕ್ಸ್ಪರಿಮೆಂಟ್. ನಾವು ಏನು ಕೇಳಿದ್ರು, ಏನು ನೋಡಿದ್ರು, ಏನು ತಿಳ್ಕೊಂಡ್ರು ಪ್ರಾಯೋಗಿಕವಾಗಿ ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ. ಹಿರೇಮಠ ಸರ್ ಹೇಳಲಿಕ್ಕೆ ಸ್ವಲ್ಪ ಸಂಕೋಚ ಪಡ್ತಿದ್ರೇನು, ಆ ಕೆಲವು ಶಬ್ದಗಳನ್ನ ನಾವು ನೋಡಿಲ್ಲ. But today we have become online people, we have become digital people. ನಾವೆಲ್ಲ ಡಿಜಿಟಲೈಸ್ ಮಕ್ಕಳೀಗ. We know many things, but never go to experiment anything. ಯಾವುದನ್ನ ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ ಹೋಗ್ದಿಲ್ಲ. ಯಾಕೆ ಗೊತ್ತಾ? For everything there is a time. You see, as children we are like this, but adults we behave in a different way. ಯಾವುದಕ್ಕೂ ಒಂದು ಟೈಮ್ ಇದೆ.
ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಹೊನ್ನಾವರ ಎಸ್ಡಿಎಂ ಪಿಯು ಕಾಲೇಜಿನ ವಿದ್ಯಾರ್ಥಿಗಳಾದ ಧನ್ಯಾ ಗಣಪತಿ ಭಟ್, ರಕ್ಷಿತಾ ರಮೇಶ್ ನಾಯ್ಕ್ ಪ್ರಥಮ ಸ್ಥಾನವನ್ನು ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಕುಮಟಾದ ಸಿವಿಎಸ್ಕೆ ಪ್ರೌಢಶಾಲೆಯ ಸವಿತಾ ಸಾರಂಗ್, ಸಹನಾ ಹೆಗ್ಡೆ ದ್ವಿತೀಯ ಸ್ಥಾನ ಹಾಗೂ ಮೂರನೇ ಸ್ಥಾನವನ್ನು ಕಡತೋಕಾದ ಜನತಾ ವಿದ್ಯಾಲಯದ ಪದವಿ ಪೂರ್ವ ಕಾಲೇಜಿನ ವಿನುತಾ ಪರಮೇಶ್ವರ್ ಗೌಡ ಮತ್ತು ಸೌಮ್ಯ ನಾರಾಯಣ್ ಮುಕ್ರಿ ಪಡೆದುಕೊಂಡಿದ್ದಾರೆ. ಕಾರ್ಯಕ್ರಮದಲ್ಲಿ ಜಿಲ್ಲೆಯ ವಿವಿಧ ತಾಲೂಕುಗಳ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಜಿಲ್ಲಾ ಲೆಕ್ಕಾಧಿಕಾರಿಗಳಾದ ವಿನೋದ್ ಹೊನ್ನಾವರ್, ಐಸಿಟಿಸಿ ಕುಮಟಾದ ಆಪ್ತ ಸಮಾಲೋಚಕರಾದ ಪ್ರದೀಪ್ ನಾಯ್ಕ್ ಹಾಜರಿದ್ದು ಸಹಕರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜೈ ಹಿಂದ್ ಹೈಸ್ಕೂಲ್ ಮುಖ್ಯಾಧ್ಯಾಪಕರಾದ ಪ್ರಭಾಕರ್ ಭಟ್ ವಹಿಸಿದ್ದರು. ವೇದಿಕೆಯಲ್ಲಿ ಜಿಲ್ಲಾ ಮೇಲ್ವಿಚಾರಕರಾದ ನಿಲೇಶ್ ನಾಯ್ಕ್, ಅಂಕೋಲಾದ ಐಸಿಟಿಸಿ ವಿಭಾಗದ ಆಪ್ತ ಸಮಾಲೋಚಕರಾದ ರಾಜೇಶ್ವರಿ ಕರ್ಲೋಸ್ಕರ್ ಉಪಸ್ಥಿತರಿದ್ದರು. Nudisiri news desk, Honnavar.